ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತೀವಿ. ಬರೀ ಇವ್ರನ್ನ ಸ್ಕ್ರೂಟಿನಿ ಮಾಡಕ್ ಕೇಳ್ಬಿಟ್ಟು ಈಗ ವಾರ್ಡ್ ಒನ್ ಒಂದು ನೂರು ಬಂತು, ನೂರಲ್ಲಿ ಇನ್ಯಾರೋ ಒಂದು ನಾಲ್ಕೈದು ಜನ ಇಂಥದ್ದೇನೋ ಮಿಸ್ ಆಗಿದೆ ಅಂತ ನಾವು ಹೇಳಬೇಕು. ನಾವು ಮತ್ತೆ ಏನ್ ಮಾಡ್ತೀವಿ, ಇನ್ನೊಂದು ವಾರದಲ್ಲಿ ಈಗ ಯಾವ್ದು ಕರೆಕ್ಟ್ ಆಗಿದೆಯೋ ಅದು ಬಿ ಖಾತಾ ಮಾಡ್ಬಿಡ್ತೀವಿ ಸರ್. ಯಾವ್ದು ಮಿಸ್ ಆಗಿದೆಯೋ ಮತ್ತೆ ವಾರ್ಡ್ ವೈಸ್ ಇನ್ನೊಂದ್ಸಲ ಅಲ್ಲಿ ಎಲ್ಲರನ್ನೂ ಕೂರಿಸಿ ಅದೇ ಲೊಕೇಶನ್ ಅಲ್ಲಿ ಮತ್ತೆ ವೆರಿಫೈ. ನನ್ನ ಇದೇನು ಅಂದ್ರೆ, ಯಾವ ಡಾಕ್ಯುಮೆಂಟ್ ಇಲ್ಲ ಈ ಡಾಕ್ಯುಮೆಂಟ್ ಇಲ್ಲ ಅಂತ ಇವ್ರು ನಗರಸಭೆ ಕರೆದ್ರೆ ಆ ಗೇಟ್ ಇಂದಲೇ ದಲ್ಲಾಳಿಗಳು ಸ್ಟಾರ್ಟ್ ಆಗ್ತಾರೇನೋ ಅನ್ನೋದು ನನ್ನ ಆತಂಕ. ಅದಕ್ಕೆ ವೆರಿಫೈ ಮಾಡಿ ಸ್ಕ್ರೂಟಿನಿ ಮಾಡಿ ಇನ್ನೊಂದಿನ ಅದೇ ಲೊಕೇಶನ್ ಅಲ್ಲಿ ಅಷ್ಟು ಜನಕ್ಕೆ, ಅದಕ್ಕೆ ನೀವೆಲ್ಲರೂ ಸಾಕ್ಷಿಯಾಗಿರ್ತಾರೆ, ಅವ್ರನ್ನ ಕರೆಸ್ಕೊಂಡು ಮಿಕ್ಕಿ ಡಾಕ್ಯುಮೆಂಟ್ ಕರೆಕ್ಟ್ ಇದ್ ಮಾಡ್ತೀವಿ. ಮತ್ತೆ ಅಕ್ಕ, ನಾನೆಲ್ಲ ದಯವಿಟ್ಟು ಸಿಬ್ಬಂದಿಗೆ ರಿಕ್ವೆಸ್ಟ್ ಮಾಡ್ತೀನಿ ಸರ್. ಸರ್, ನೀವೀಗ ಒಂದು ಹತ್ತು ಹದಿನೈದು ಸಾವಿರ ಕೆಲವರು ಡಿ ಗ್ರೂಪ್ ವರ್ಕರ್ಸು ನೀವು ಸಂಪಾದಿಸ್ತಿರ್ತಾರೆ, ವರ್ಷಕ್ಕೆಲ್ಲ ಎಷ್ಟು ಸಂಪಾದಿಸ್ತೀರಾ ಸರ್? ಒಂದು ಒಂದು ಕಾಲು ಲಕ್ಷ. ಅದರಲ್ಲಿ ನಿಮ್ ಖರ್ಚು, ಮನೆ ಬಾಡಿಗೆ, ಊಟ, ಮಕ್ಕಳ ಫೀಸ್ ಎಲ್ಲ ಹೋದ್ರೆ ಮ್ಯಾಕ್ಸಿಮಮ್ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ನೀವು ಎತ್ತಿಡ್ಬೋದು. ಅದರಲ್ಲಿ ಒಂದು ಹತ್ತು ವರ್ಷ ಎತ್ತಿಟ್ಟು ಮಗಳ ಮದುವೆನೋ ಮಗನ ಹೈಯರ್ ಎಜುಕೇಶನ್ ಮಾಡಿಸ್ತೀರ. ಯಾರೋ ದಲ್ಲಾಳಿ ಬಂದು ಖಾತೆಗೆ ಇಷ್ಟು ಕೊಡಿ ಅಂತ ಯಾಮಾರ್ಸ್ ದುಡ್ಡಿಸ್ಕೊಂಡು ಹೋದ್ರೆ ನಿಮ್ಮ ವರ್ಷಗಳ ಸೇವಿಂಗ್ ಏನಾಗುತ್ತೆ? ಇವತ್ತು ಹದಿನಾಲ್ಕು ಸಾವಿರ ಕುಟುಂಬಗಳಿದೆ, ಎಲ್ಲ ಬಡವರೇ, ಎಲ್ಲ ಬಡವರೇ, ಅವ್ರಿಗೆ ಆಕ್ಸೆಸ್ ಇಲ್ಲ. ಮೊನ್ನೆ ಯಾರೋ ಒಬ್ರು ಬಂದಿದ್ರು ಮೈಕ್ರೋ ಫೈನಾನ್ಸ್ ಟಾರ್ಚರ್ ಅಂತ. ಅಕ್ಕ ಊಟ ಮಾಡ್ಕೊಂಡು ಹೋಗಕ್ಕ ಅಂದ್ರೆ, ಸ್ವಾಮಿ ಭೋಜನ ಕಾಸಲ್ಲೇ ಸ್ವಾಮಿ ಅಂದ್ರು. ನನ್ಗೆ ಅಯ್ಯೋ ಅನ್ನಿಸ್ತು, ಕೂಲಿ ಮಾಡ್ತಾರೆ. ಇದೆಲ್ಲ ದಯವಿಟ್ಟು ನಾನು ಹೇಳ್ತೀನಿ, ಸರ್ಕಾರ ನಿಮ್ಗೆ ಸಂಬಳ ಕೊಡ್ತಿದೀವಿ, ನಿಮ್ಗೆ ಸರ್ಕಾರಿ ನೌಕರಿ ಕೊಟ್ಟಿದೀವಿ, ನಾನು ಕೈ ಮುಗಿದು ವಿನಂತಿಸ್ತೇನೆ, ಇದರಲ್ಲಿ ಯಾರ ದಲ್ಲಾಳಿಗಳನ್ನು ಎಂಟ್ರಿ ಮಾಡಿಸ್ಬೇಡಿ, ಪ್ರಾಮಾಣಿಕವಾಗಿ ಮಾಡಿ. ನಾವೆಲ್ಲ ಥಿಂಕ್ ಮಾಡ್ತೀವಿ ಇಲ್ಲಿ ಇದು ಸರ್ಕಾರದ ಆದೇಶ. ನಾನು ವರ್ಷಗಳಿಂದ ಈ ಖಾತಾ ಸಮಸ್ಯೆ ಇರೋದು ನನಗೂ ಚಿಕ್ಕಬಳ್ಳಾಪುರದಲ್ಲಿ ಗೊತ್ತು. ಇದೊಂದು ಮತ್ತೆ ಮತ್ತೊಂದು ಜ್ಞಾಪಕ ಇರ್ಬೇಕು ಸರ್, ಇದು ಒನ್ ಟೈಮ್ ಆಪರ್ಚುನಿಟಿ. ಮತ್ತೆ ಇವತ್ತು ಡಿ ಸಿ ಅವ್ರಿಗೂ ಸಿ ಎಂ ಅವ್ರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೆ ಇನ್ನು ಮೇಲೆ ಲೇಔಟ್ಸ್ ರೆವಿನ್ಯೂ ಲೇಔಟ್ ಆದ್ರೆ ಯಾವುದೇ ಕಾರಣಕ್ಕೆ ನಾವು ಬಿ ಖಾತಾ ಕೊಡಲ್ಲ, ಇದು ಒಂದೇ ಸಲ ಅವಕಾಶ. ಮತ್ತೆ ಸಿ ಎಂ ಅವರು ಮತ್ತೆ ಮತ್ತೆ ಹೇಳಿದ್ದಾರೆ, ತೊಂಬತ್ತು ದಿನದ ಮೇಲೆ ಒಂದು ದಿನಾನು ನಾನು ಎಕ್ಸ್ಟೆಂಡ್ ಮಾಡಲ್ಲ ಅಂತ ಸಿ ಎಂ ಅವರು ಕಟ್ಟುನಿಟ್ಟಾಗಿ ಡಿ ಸಿ ಅವರು ಹೇಳಿದ್ದಾರೆ. ಇದು ನೈಂಟಿ ಡೇಸ್ ಅಲ್ಲೇ ಮುಗಿಬೇಕು, ನೈಂಟಿ ಡೇಸ್ ಅಲ್ಲಿ ಮುಗಿಬೇಕು. ಆ ಕಾರಣಕ್ಕೆ ನೀವು ವಾರ್ಡ್ ವೈಸ್ ಇದು ಮಾಡಿ, ವಾರ್ಡ್ ವೈಸ್ ಯಾರು ಇನ್ಚಾರ್ಜ್ ಇದ್ರೋ ಅದು ಕೋಆರ್ಡಿನೇಟ್ ಮಾಡಿ, ನೀವು ಡೈರೆಕ್ಟ್ ಆಗಿ ಕಮಿಷನರ್ಗೆ ರಿಪೋರ್ಟ್ ಮಾಡಿ. ನಾನು ತುಂಬಾ ಡೆಡಿಕೇಶನ್ ಎಕ್ಸ್ಪೆಕ್ಟ್ ಮಾಡ್ತೇನೆ. ಮತ್ತೆ ನೀವು ಯಾರ ಸಿಬ್ಬಂದಿ, ಯಾವ ವಾರ್ಡ್ ಅವರು ತುಂಬಾ ಚೆನ್ನಾಗಿ ಫಾಸ್ಟ್ ಆಗಿ ತುಂಬಾ ಅದ್ಭುತವಾಗಿ ಸ್ಪೀಡ್ ಆಗಿ ಕೆಲಸ ಮಾಡ್ತೀರೋ ಅವ್ರಿಗೆಲ್ಲ ಖಂಡಿತವಾಗೂ ನಾನು ವೈಯಕ್ತಿಕವಾಗಿ ಗೌರವಿಸ್ತೀನಿ. ಇದೊಂದು ವಿಚಾರದಲ್ಲ, ದಯವಿಟ್ಟು ಬಡವರು ಒಂದು ಸಹಾಯ ಮಾಡೋ ಅವಕಾಶನ ಮತ್ತೆ ಕೆಲವರು ನಮ್ಮ ಕೃಷ್ಣದೇವರೇಗೌಡ ಸಾಹೇಬ್ ಇನ್ನೊಂದು ಡೈರೆಕ್ಷನ್ ಕೊಟ್ಟರು, ತುಂಬಾ ಅರ್ಜೆಂಟ್ ಇರುತ್ತೆ, ಏನೋ ಒಂದು ಪ್ರಾಪರ್ಟಿ ಮಾರ್ಬಿಡ್ಬೇಕು, ಯಾವ್ದೋ ಮನೆಯಲ್ಲಿ ಮದುವೆ ಇದೆ, ಮನೆಯಲ್ಲಿ ಒಂದು ಕಾರ್ಯ ಇದೆ ಅಂತವ್ರು ಬಂದಾಗ ಸ್ವಲ್ಪ ಪ್ರಿಯಾರಿಟಿ ಅಲ್ಲಿ ಮಾಡಿ ಅಂತಾನೂ ಹೇಳಿದ್ದಾರೆ. ಅದೊಂದು. ಮತ್ತೆ ಏನ್ ಲೊಕೇಶನ್ ಹೇಳಿರ್ತೀರೋ ಆ ಲೊಕೇಶನ್ ಅಲ್ಲೇ ಇಸ್ಕೋಬೇಕು, ಬೇರೆ ಲೊಕೇಶನ್ ಇಸ್ಕೋಬಾರ್ದು. ಅಕಸ್ಮಾತ್ ನೀವು ನಾಲ್ಕು ಗಂಟೆಗೆ ಬಂದ್ಬಿಡ್ತೀರಾ, ಪಾಪ ಯಾರೋ ಐದು ಗಂಟೆಗೆ ಕೆಲಸದಿಂದ ಬಂದು ನೀವು ಅಂತೇಳಿ ನಿಮಗೆ ಫೋನ್ ಮಾಡ್ತಾರೆ, ಟಚ್ ಇದ್ರೆ ಇಲ್ಲಿಗೆ ಬಂದು ಕೊಡಿ, ಅಲ್ಲಿಗೆ ಬಂದು ಕೊಡಿ. ನಾವು ಡೆಸಿಗ್ನೇಟ್ ಮಾಡಿರೋ ಪ್ಲೇಸ್ ಬಿಟ್ಟು ನೀವೆಲ್ಲ ಇನ್ನೆಲ್ಲಾದ್ರೂ ನೀವೆಲ್ಲಾದ್ರೂ ಆ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿದ್ದು ನನ್ನ ಗಮನಕ್ಕೆ ಬಂದ್ರೆ ನನ್ನ ಪೇಷನ್ಸ್ ದಯವಿಟ್ಟು ಚೆಕ್ ಮಾಡಬೇಡಿ. ನಾನು ಓಲೈಕೆ ರಾಜಕಾರಣ ಮಾಡಲ್ಲ, ಒಳ್ಳೇದಾಗ್ಬೇಕು ಆಗ್ಬೇಕಷ್ಟೇ. ನಾನಂತೂ ಕ್ಯಾಲ್ಕುಲೇಷನ್ ಮಾಡಲ್ಲ. ನೀವೇನಾದ್ರೂ ಬೇರೆ ಕಡೆ ಕಲೆಕ್ಟ್ ಮಾಡಿ ಈ ಖಾತಾ ವಿಚಾರದಲ್ಲಿ ಲೂಸ್ ಟಾಕ್ ಮಾತಾಡಿ ಸರ್ಕಾರಿ ಕೆಲಸನ ಅಸಡ್ಡೆಯಾಗಿ ಏನಾದ್ರೂ ತಗೊಂಡ್ರೆ ನನಗ್ ಗೊತ್ತೇನ್ ಮಾಡ್ಬೇಕು ಅಂತ, ನನಗ್ ಗೊತ್ತೇನ್ ಮಾಡ್ಬೇಕು ಅಂತ. ಇದನ್ನೊಂದು ಯಜ್ಞ ತರ ಮಾಡ್ಬೇಕು. ನಿಮ್ಗೆಲ್ಲ ಒಂದು ವಾರ ಬಂದ್ರೆ ನಾನ್ನೂರ ಐನೂರು ಖಾತಾ ಇದ್ ಬರ್ಬೋದು, ಮಾಡ್ಬಿಡಿ, ದೇವ್ರು ಒಳ್ಳೇದ್ ಮಾಡ್ತಾನೆ, ಕೈ ಮುಗಿತಾವು. ನೀವೇನಾದ್ರೂ ಸ್ವಲ್ಪ ಇದಾಗಿ ಮತ್ತೆ ನೀವು ಯಾರೋ ತಗೊಂಡ್ಬರ್ತಾರೆ, ಮತ್ತೆ ಹೇಳ್ತಾ ಇದ್ದೀನಿ, ಅವರೇ ಕನ್ಸರ್ನ್ ಪರ್ಸನ್ ಬಂದೇ ಕೊಡ್ಬೇಕು. ನೀವೇನಾದ್ರು ಇಲ್ಲ ಅವ್ರ ಕೆಲ್ಸಕ್ಕೆ ಹೊರಟೋದಂದ್ರೆ ನಾಳೆ ಬೆಳಗ್ಗೆ ಬಂದು ಕೊಡ್ಲಿ. ನೀವು ಥರ್ಡ್ ಪಾರ್ಟಿಯಿಂದ ಏನಾದ್ರು ಅರ್ಜಿ ಸ್ವೀಕಾರ ಮಾಡಿದ್ ನನ್ನ ಗಮನಕ್ಕೆ ಬಂದ್ರೆ ನೀವ್ ಯಾರನ್ನ ಕರ್ಕೊಂಡ್ ಬಂದ್ರು ಮತ್ತೆ ನೀವು ಸೇವ್ ಆಗಲ್ಲ, ಹೇಳ್ತಾ ಇದ್ದೀನಿ. ಯಾರನ್ನೋ ನಮ್ಮ ಫಾಲೋವರ್ಸ್ ಕರ್ಕೊಂಡ್ಬಂದು ಸ್ವಾಮಿ ಬಡವರು, ಈ ನಾಟಕಗಳೆಲ್ಲ ನಾನು ಒಪ್ಪಲ್ಲ. ನಾನಂತೂ ಇನ್ವೆಸ್ಟಿಗೇಷನ್ ಬರೀತೀನಿ. ಈಗ ಕೆಲವ್ರು ಏನ್ ಮಾಡ್ಬಿಡ್ತಾರೆ, ಸರ್ ಕಮಿಷನರ್ ಅವರೇ ಚಿಕ್ಕಬಳ್ಳಾಪುರದಲ್ಲಿ ಏನಾಗುತ್ತೆ, ಇಲ್ಲ ಅವ್ರ ಪಾಪ ಕೆಲ್ಸಕ್ಕೆ ಹೋಗಿದ್ದಾರೆ, ಕೂಲಿ ಕೆಲ್ಸಕ್ಕೆ ಹೊರಟೋಗಿದ್ದಾರೆ, ಅವ್ರ ಪರವಾಗಿ ತಗೊಳ್ಳಿ, ನಾನ್ ತಗೊಂಡ್ಬಂದು ಕೊಟ್ಟಿದ್ದೀನಿ, ಇದಿಲ್ಲ, ಅವರೇ ಬಂದು ಕೊಡ್ಬೇಕು. ಅದಕ್ಕೆ ಮೂರ್ ದಿನ ಬರ್ತಾರೆ, ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ.